R R movie makers banner ಅಡಿ ನಿರ್ಮಾಣವಾಗಿರುವ ಭರವಸೆ ಚಲನಚಿತ್ರ ಆಗಸ್ಟ್ ಎಂಟರಂದು ಶಿವಮೊಗ್ಗ ಸೇರಿದಂತೆ ರಾಜ್ಯಾದ್ಯಂತ ಬಿಡುಗಡೆಯಾಗಲಿದೆ ಎಂದು ನಿರ್ದೇಶಕ ಎಎನ್ ಮುತ್ತು ಇಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈ ಚಲನಚಿತ್ರವು ಶಿವಮೊಗ್ಗದಲ್ಲಿಯೇ ಹೆಚ್ಚು ಚಿತ್ರೀಕರಣವಾಗಿದೆ. ಐದು ಹಾಡುಗಳಿವೆ. ರಾಜೇಶ್ ಕೃಷ್ಣನ್, ಅನುರಾಧ ಭಟ್ ಸೇರಿದಂತೆ ಹಲವರು ಹಾಡಿದ್ದಾರೆ. ಜೀವನದಲ್ಲಿ ಏನನ್ನೋ ಪಡೆದುಕೊಳ್ಳುವ ಭರವಸೆಯಲ್ಲಿ ನಾವಿರ್ತೇವೆ, ಅದೇ ಚಿತ್ರದ ತಿರುಳಾಗ್ತಿದೆ. ಇನ್ನು ವ್ಯಕ್ತಿ ಮತ್ತು ವ್ಯಕ್ತಿತ್ವದ ನಡುವಿನ ಪ್ರೇಮದ ಭರವಸೆ ಈ ಚಿತ್ರದಲ್ಲಿದೆ ಅಂತ ಹೇಳಿದ್ರು.
ರಾಜ್ಯದ ಸುತ್ತಮುತ್ತ ಎಲ್ಲ ರಾಜ್ಯಗಳಲ್ಲಿ.
ಪ್ರೆಸ್ ನೋಟು ರಂಜಿತ್ ಅವ್ರು ಕಳಿಸಿದ್ದೇನೆ. ಶಿವಮೊಗ್ಗದಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಶೂಟ್ ಮಾಡಿದ್ದೀನಿ. ಆಮೇಲೆ ಶಿವಮೊಗ್ಗ ಕಲಾವಿದರು ತುಂಬ ಜನ ಇದ್ದಾರೆ. ಇಲ್ಲಿರೋರಲ್ಲಿ ತುಂಬ ಜನ ಕಲಾವಿದರು ಇದು ಇದು ಮಾಡಿದ್ದಾರೆ, ಆ್ಯಕ್ಟಿಂಗ್ ಮಾಡಿದ್ದಾರೆ, ನಟ ನಟನೆ ಮಾಡಿದ್ದಾರೆ. ಇದೇ ಆಗಸ್ಟ್ ಎಂಟರಂದು ರಾಜ್ಯಾದ್ಯಂತ ಚಿತ್ರ ಬಿಡುಗಡೆ ಆಗ್ತದೆ. ಈ ನನಗೆ ಲೋಕಲ್ ಇರೋದನ್ನು ತಾವೆಲ್ಲ ನನಗೆ ಪ್ರೋತ್ಸಾಹ ಕೊಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು, ಪ್ರೇಕ್ಷಕರು ಬರೋದೇ ಕಷ್ಟ ಈಗ ಜ ಸಿನಿಮಾ ನೋಡೋಕ್ಕೆ. ಅದರಲ್ಲೂ ಕನ್ನಡ ಸಿನಿಮಾ ಅಂದರೆ ಯಾರೂ ಇಷ್ಟನೇ ಪಡೋಲ್ಲ. ಒಂದು ಒಳ್ಳೆಯ ಚಿತ್ರ ನಿರ್ಮಾಣ ಮಾಡಿದ್ದೀನಿ. ತಮ್ಮ ಮಾಧ್ಯಮದ ಮುಖಾಂತರ ಇಡೀ ರಾಜ್ಯದ ಜನತೆ ಕೇಳ್ಕೊಳ್ಳೋದೇನೆಂದರೆ, ಕನ್ನಡ ಚಿತ್ರ ನೋಡಿ ಬೆಳೆಸಿ, ಹರಸಿ ಹಾರೈಸಿ. ಇದೇ ಎಂಟು ಆಗಸ್ಟ್ ಎಂಟರಂದು ಬರ್ತದೆ. ನಮ್ಮ ಸಿನಿಮಾದಲ್ಲಿ ಐದು ಸಾಂಗ್ ಇದೆ, ನಾಲ್ಕು ಫೈಟ್ ಇದೆ. ಐದು ಸಾಂಗಲ್ಲಿ ಹೆಸರಾಂತ ಗಾಯಕರು ಹಾಡಿದ್ದಾರೆ. ವಿಜಯ್ ಪ್ರಕಾಶು, ರಾಜಕೃಷ್ಣನು, ಸುಪ್ರಲತು, ಅನುರಾಧ ಭಟ್ಟು, ಶಮಿತಾ ಮಲ್ನಾಡು ಹಾಡಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ಚಿತ್ರ. ಹಾಗಾಗಿ ತಮ್ಮ ಮಾಧ್ಯಮದ ಮುಖಾಂತರ ತುಂಬ ಹೃದಯದಿಂದ ನಾನು ಕೇಳ್ಕೊಳ್ತಾ ಇದ್ದೀನಿ ಕಲಾವಿದರಿಗೆ ಮತ್ತು ಕಲೆಯನ್ನು ಪ್ರೋತ್ಸಾಹಿಸೋರಿಗೆ. ಅದೇ ರೀತಿ ತಾವು ಬಂದು ನಮ್ಮ ಬಂದಿರೋಕ್ಕೆ ತಮಗೂ ಕೂಡ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ ಮಾಡಿ ನಮ್ಮ ನಿರ್ದೇಶಕರು ಮಾತಾಡ್ತಾರೆ ನಮ್ಮ ಸಿನಿಮಾದ ಬಗ್ಗೆ.
ಹಾಂ,
ಬಿ ಸಿ.
ನಮಸ್ಕಾರ. ಮೊದಲಿಗೆ ಪತ್ರಿಕಾ ಹಾಗೂ ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸುತ್ತಾ, ನನ್ನ ಹೆಸರು ಮುತ್ತು ಎ ಎನ್ ಅಂತ, ಭರವಸೆ ಚಿತ್ರದ ನಿರ್ದೇಶಕ. ಈ ಹಿಂದೆ ಲೇಡೀಸ್ ಬಾರ್ ಎಂಬ ಚಿತ್ರ ಲಾಸ್ಟ್ ಇಯರ್ ರಿಲೀಸ್ ಆಗಿತ್ತು ನಂದು. ಮಾಧ್ಯಮ ಪತ್ರಿಕಾ ಮಾಧ್ಯಮದಲ್ಲಿ ತುಂಬ ಬೆನ್ತಟ್ಟಿ ಪ್ರೋತ್ಸಾಹಿಸಿದ್ದೀರ. ನಿಮ್ಮೆಲ್ಲರೂ ಕೇಳ್ಕೊಳ್ಳೋದು ನಾನು ಇಷ್ಟೇ ಸರ್, ಇದು ನನ್ನ ಮೊದಲನೇ ಸಿನಿಮಾ. ಕಾರಣಾಂತರದ ಬಿಡುಗಡೆ ಸ್ವಲ್ಪ ಲೇಟ್ ಆಯ್ತಷ್ಟೇ. R R movie makers banner ಅಡಿಯಲ್ಲಿ ನಿರ್ಮಾಣವಾಗಿದೆ ಸಿನಿಮಾ. ಸರ್, ಒಂದು ಬಿ ಸಿ ನಾಗರಾಜ್ ಸರ್, ನಿಮ್ಮ ಶಿವಮೊಗ್ಗ ಡಿಸ್ಟಿಕಲ್ಲಿ ನಿರ್ಮಾಣ ಮಾಡಿರೋದು. ಸುಮಾರು ಒಂದು ಐವತ್ತರಿಂದ ಐವತ್ತರಿಂದ ಅರವತ್ತು ಪರ್ಸೆಂಟ್ ಶಿವಮೊಗ್ಗದಲ್ಲಿ ಶಿವ ಚಿತ್ರೀಕರಣ ಆಗಿದೆ. ಸಿನಿಮಾದ ಸರ್ ಹೇಳಿದಾಗ ಐದು ಐದು ಹಾಡುಗಳು ಅದ್ಭುತವಾಗಿ ಮೂಡಿ ಬಂದಿದೆ. ಚಿತ್ರೀಕರಣ ಬಂದ್ಬಿಟ್ಟು ಮಂಗಳೂರು, ಉಡುಪಿ, ಆಮೇಲೆ ಬೆಂಗಳೂರು, ಆಲ್ಮೋಸ್ಟ್ ಸುತ್ತ ಶಿವಮೊಗ್ಗ ಸುತ್ತಮುತ್ತ ಜಾಸ್ತಿ ಚಿತ್ರೀಕರಣ ಮಾಡಿದ್ವಿ. ಸಿನಿಮಾದ ಕತೆ ಬಗ್ಗೆ ಹೇಳಬೇಕು ಅಂದರೆ ಪ್ರತಿಯೊಬ್ಬ ವ್ಯಕ್ತಿನೂ ಒಂದು ಏನೋ ಒಂದು ಇಟ್ಕೊಂಡಿರ್ತಾರೆ, ಒಂದು ಸಾಧ ಸಾಧನೆ ಮಾಡಬೇಕು, ಇನ್ನೊಂದು ಏನೋ ಮಾಡಬೇಕು, ಭರವಸೆಲ್ಲ ಬದುಕ್ತಾ ಇರ್ತಾನೆ. ಸಾಧಿಸು, ನೀನೇನೋ ಸಾಧಿಸ್ಬೇಕು, ಕಳ್ಕೊಂಡು ಇನ್ನೇನೋ ಪಡ್ಕೋಬೇಕು. ವ್ಯಕ್ತಿ ಹಾಗೂ ವ್ಯಕ್ತಿತ್ವ.